ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಚಿಕಿತ್ಸೆ ಪಡೆಯುತ್ತಿರುವ ಹಾಸ್ಟೆಲ್ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದರು. ಅಮ್ಮನಲ್ಲೂರು ಹಾಸ್ಟೆಲ್ನಲ್ಲಿ ಬೆಳಗಿನ ತಿಂಡಿ ತಿಂದು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿದ್ದ ವಿದ್ಯಾರ್ಥಿಗಳನ್ನ ಭೇಟಿಯಾಗಿ ಯೋಗಕ್ಷೇಮವನ್ನ ವಿಚಾರಿಸಿ ಮಾತನಾಡಿದ ಅವರು, ಅಧಿಕಾರಿ ವರ್ಗದವರು ಆಯಾ ಇಲಾಖೆಗೆ ಸರ್ಕಾರ ನೀಡುವ ಅನುದಾನವನ್ನ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಎದುರಾಗೋದಿಲ್ಲ. ಬದಲಾಗಿ ಸರ್ವತೋಮುಖ ಅಭಿವೃದ್ಧಿಗೆ ಅನುಕೂಲವಾಗುತ್ತೆ. ಶೈಕ್ಷಣಿಕ ವರ್ಗದವರನ್ನ ಪ್ರಬಲಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರಗಳು ಹಲವು ಯೋಜನೆಗಳನ್ನ ರೂಪಿಸಿ ವಿದ್ಯಾರ್ಥಿಗಳಿಗಾಗಿ ಸೌಲಭ್ಯವನ್ನ ಕಲ್ಪಿಸುತ್ತಿದೆ. ಆದರೆ ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಿ ಅನುದಾನ ಸಕ್ರಿಯವಾಗಿ ಬಳಕೆ ಆಗದಿರುವುದು ಸಮಸ್ಯೆಗಳನ್ನ ಹುಟ್ಟಲು ಕಾರಣವಾಗಿದೆ ಅಂತ ತಿಳಿಸಿದರು.
ಒಂದಿಬ್ಬರು ಮಕ್ಕಳಿಗೆ ಲೈಟ್ ಆಗಿ ಫೀವರ್ ಇದೆ. ಡಾಕ್ಟರ್ಸು ಮಾತಾಡಿದ್ದಾರೆ. ಏನಿಲ್ಲ ಸರ್, ಎಲ್ಲ ಆರಾಮಾಗಿದ್ದಾರೆ, ಮಧ್ಯಾಹ್ನ ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಡಿಸ್ಚಾರ್ಜ್ ಮಾಡ್ತೀವಿ ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ಎಲ್ಲ ಸ್ಟೇಬಲ್ ಆಗಿದ್ದಾರೆ ಮಕ್ಕಳು ಅನ್ನೋದನ್ನು. ಯಾರೇ ಆಗಲಿ ಮಕ್ಕಳು ಅಂದರೆ ಮಕ್ಕಳೇ. ನಮ್ಮ ಮಕ್ಕಳಾದ್ರು ಇನ್ನೊಬ್ಬರ ಮಕ್ಕಳಾದ್ರು ಯಾರ ಮಕ್ಕಳಾದ್ರು ಈ ದೇಶದ ಮಕ್ಕಳು. ನಾಳೆ ಅವರು ಯಾವ ಮಟ್ಟಕ್ಕೆ I A S ಆಗ್ಬೋದು, I P S ಆಗ್ಬೋದು, ಏನಾಗೋಗೋ ಗೊತ್ತಿಲ್ಲ. ಹಾಸ್ಟೆಲಲ್ಲಿ ಅವ್ರಿಗೆ ಒಳ್ಳೆ ಫುಡ್ ಕೊಟ್ಟು, ಒಳ್ಳೆ ಕ್ಲೀನಿಂಗ್ ಕೊಟ್ಟು, ಟಾಯ್ಲೆಟ್ಸು ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿ ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅಧಿಕಾರಿಗಳು ಅಷ್ಟೇ, ಜನಪ್ರತಿನಿಧಿಗಳು ಅಷ್ಟೇ, ಪಬ್ಲಿಕ್ಕು ಅಷ್ಟೇ, ಹಾಸ್ಟೆಲ್ ಇರ್ತಕ್ಕಂಥ ತಂದೆ ತಾಯಿ, ಆ ಮಕ್ಕಳ ತಂದೆ ತಾಯಿಂದಿರು ಅವರು ನೋಡ್ಕೋಬೇಕಾಗ್ತದೆ. ನಾವೆಲ್ಲರೂ ನೋಡ್ಕೋಬೇಕು. ಚಿಕ್ಕ ಎಡವಟ್ಟಾಗಿದೆ, ಅದನ್ನು ನಾವು ಒಪ್ಕೊಳ್ತೀವಿ. ದೋಸೆ ತಿಂದಾಗ ಏನೋ ಸೋಡಾ ಏನೋ ಜಾಸ್ತಿ ಹಾಕಿ ಅದರಿಂದ ಏನೋ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಗೊತ್ತಾಗಿದೆ. ಅದರಿಂದ ಇನ್ಮೇಲೆ ಆ ರೀತಿಯಲ್ಲಿ ಆಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾವು ಮಾಡ್ತೀವಿ. ಯಾರಲ್ಲಿ ಇವತ್ತು ಇದ್ರ ಜವಾಬ್ದಾರಿ ಏನು ತಗೊಂಡಿದ್ರು ಹಾಸ್ಟೆಲ್ಲಿ, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳುವಂಥ ಕೆಲಸವನ್ನು ಆಲ್ರೆಡಿ ಮಾಡಿದ್ದೀವಿ. ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ. ಇವಾಗ ಹಾಸ್ಟೆಲ್ ಇದ್ದಾಗ ಅವ್ರ ಮಕ್ಳು ಹೆಂಗಿರ್ತಾರೋ ಹಾಸ್ಟೆಲ್ ಇರೋ ಮಕ್ಕಳು ಅವ್ರ ಮಕ್ಳ ಥರ ಅವ್ರನ್ನ ನೋಡ್ಕೋಬೇಕು. ಸರ್ಕಾರ ಬೇಕಾದಷ್ಟು ಅನುದಾನ ಕೊಡ್ತದೆ.
ವಿದ್ಯಾರ್ಥಿ ನಿಲಯದಲ್ಲಿ ದೋಸೆಗೆ ಸೋಡಾ ಹೆಚ್ಚಾಗಿರುವುದರಿಂದ ಮಕ್ಕಳಿಗೆ ವಾಂತಿ ಆಗಿದ್ದು, ಚಿಕಿತ್ಸೆಯ ನಂತರ ಎಲ್ಲ ವಿದ್ಯಾರ್ಥಿಗಳು ಕ್ಷೇಮವಾಗಿದ್ದಾರೆ. ಯಾವುದೇ ಅಪಾಯವಿಲ್ಲ. ಘಟನೆಗೆ ಕಾರಣೀಕರ್ತರಾದ ಅಧಿಕಾರಿ ಮತ್ತು ಸಿಬ್ಬಂದಿ ವಿರುದ್ಧ ಕಾನೂನು ರೀತಿ ಕ್ರಮಕ್ಕೆ ಶಿಫಾರಸು ಮಾಡಲಾಗಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳಲಿದ್ದಾರೆ. ಈ ವೇಳೆ ಎಂಎಲ್ಸಿ ಅನಿಲ್ ಕುಮಾರ್, ಜೆಡಿ ಶ್ರೀನಿವಾಸನ್, ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಹಾಗೂ ಇತರರು ಹಾಜರಿದ್ದರು. ವೆಂಕಟಚಲಪತಿ, amooghtv, Chintamani.